ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿದೆ ರಾಜ್ಯದಲ್ಲಿದೆ ಭವಿಷ್ಯದ ಬಗ್ಗೆ ನಮ್ಮ ರೈತರ ಜೊತೆಗೆ ನಾನು ಪತ್ರಿಕಾಗೋಷ್ಠಿ ಮಾಡಿದ್ದೇನೆ ಪ್ರಮುಖವಾಗಿ ಒಂದು ನಾಲ್ಕೈದು ಸಮಸ್ಯೆಗಳಿದ್ದಾವೆ ಒಂದು ಬೆಲೆ ನಿರ್ಧಾರ ಆಗುವಂತ ಕಬ್ಬು ಕಾರ್ಖಾನೆ ಪ್ರಾರಂಭ ಆಗೋದಕ್ಕಿಂತ ಮೊದಲನೇ ಬೆಲೆ ನಿರ್ಧಾರ ಮಾಡ್ತಾ ಇಲ್ಲ ಆಮೇಲೆ ಎಫ್ ಆರ್ ಪಿ ಅಂತೇಳಿ ಒಂದು ಕೇಂದ್ರದ ಕಾನೂನಿದೆ ಫೇರ್ ರೆಮ್ಯುನೇಟರಿ ಪ್ರೈಸ್ ಅದು ಕೂಡ ಡಿಕ್ಲೇರ್ ಮಾಡ್ತಾ ಇಲ್ಲ ಎಸ್ ಎ ಪಿ ಕಮಿಟಿಯನ್ನು ರಾಜ್ಯ ಸರ್ಕಾರದವರು ಮಾಡಬೇಕು ಕಾರ್ಖಾನೆಯು ಸಕ್ಕರೆ ಅಲ್ಲದೆ ಬೇರೆ ಬೇರೆ ಮುಖಾಂತರ ಲಾಭ ಮಾಡುವಂಥ ಎಲ್ಲ ಲಾಭದಲ್ಲಿ ಕೂಡ ರೈತರಿಗೂ ಕೂಡ ಪಾಲ ಕೊಡಬೇಕನ್ನುವಂಥದ್ದು ರಂಗರಾಜನ್ ಕಮಿಟಿ ರಿಪೋರ್ಟ್ ಇದೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅದು ಇಲ್ಲ ಆಮೇಲೆ ಬೆಳೆ ವಿಮೆ ವ್ಯಾಪ್ತಿಗೆ ಕಬ್ಬನ್ನು ಸೇರಿಸಬೇಕು ಯಾಕೆಂದರೆ ಅನೇಕ ಸಲ ಬೆಂಕಿ ಹತ್ತದೆ ಬಿರುಗಾಳಿ ಬಂದು ಬಿದ್ದು ಬೀಳ್ತದೆ ಆಮೇಲೆ ನೀರು ಕಡಿಮೆ ಬಿದ್ದು ಒಣಗಿ ಹೋಗ್ತದೆ ಅಂಥ ಸಂದರ್ಭದಲ್ಲಿ ಕಬ್ಬು ರೈತರಿಗೆ ಬೆಳೆಗಾರರ ರೀತಿಗೆ ಪರಿಹಾರ ಯಾವುದಿಲ್ಲ ನಾವು ಇನ್ಶೂರೆನ್ಸನ್ನು ಕಬ್ಬಿಗೆ ಮಾಡಿಸಬೇಕು ಅಂತೇಳಿ ಆಮೇಲೆ ತೂಕದ ಬಗ್ಗೆ ಭಾಳಷ್ಟು ರೈತರಿಗೆ ಅನುಮಾನ ಇದೆ ಕಾರ್ಖಾನೆಯಲ್ಲಿ ತೂಕದ ಮಷಿನ್ಗಳು ಗೋಲ್ವಾಲಿದೆ ಅಂತ ಹಿಂದೆ ಶಿವಾನಂದ್ ಪಾಟೀಲ್ರು ನಮ್ಮ ಸಕ್ಕರೆ ಉದ್ಯಮ ಮಂತ್ರಿಗಳು ಕಾರ್ಖಾನೆ ಹೊರಗಡೆ ಒಂದೊಂದು ಘಟಕವನ್ನು ಹಾಕ್ತೀವಿ ತೂಕದ ಘಟಕವನ್ನು ಅಂತ ಹೇಳಿ ಡೆಲಿವರಿ ಮಾಡಿದ್ವಿ ಸೊ ನಾನು ಮತ್ತೆ ಒತ್ತಾಯ ಮಾಡ್ತೀವಿ ಆದಷ್ಟು ವೇಳೆ ಕಾರ್ಖಾನೆ ಹತ್ರ ನೀವು ಸರ್ಕಾರದ ವತಿಯಿಂದ ತೂಕದ ಅಳತೆ ಮಾಡುವಂಥ ಒಂದು ಮಷೀನನ್ನು ತೋರಿಸಬೇಕು ಥರ ಪ್ರತಿಯೊಂದು ಸರ್ತಿ ಇದೇ ಥರ ಆಗ್ತಾ ಇದೆ ಏನು ಪರ್ಮನೆಂಟ್ ಸೊಲ್ಯೂಷನ್ ಈಗ ಯಾವ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಲ್ಲ ಈಗ ಈಗಾದರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಡಿ ಸಿ ಅವರು ಏನು ಸಭೆ ಕಲೀಬೇಕಂತ ಡಿ ಸಿ ಪಾಪ ನಿಯಮಿತ ಅಧಿಕಾರಿ ಅವರಿಗೆ ಅವರು ಕಾರ್ಖಾನೆಗಳ ಮೇಲೆ ಸವಾರಿ ಮಾಡೋಕ್ಕಾಗಲ್ಲ ಸರ್ಕಾರಿ ಸವಾರಿ ಮಾಡಬೇಕಾದ್ರೆ ಬಟ್ ಡಿ ಸಿ ಪ್ರಯತ್ನ ಮಾಡಿದ್ದಾರೆ ಮಾಡೋದಕ್ಕೆ ಫಲ ಏನಾಗಿಲ್ಲ ಫ್ಯಾಕ್ಟ್ರಿಗೋರು ಮತ್ತು ಹೊಂದಾಣಿಕೆ ಇಲ್ಲ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡೋಕ್ಕೆ ಕೂಡಲ್ಲ ಅನ್ನೋ ಕಾರಣಕ್ಕಾಗಿ ಅನೇಕ ಸಂಘರ್ಷಗಳಾಗ್ತವೆ ಮತ್ತೆ ಒಂದು ವರ್ಷ ಹೋಗ್ತದೆ ಮತ್ತೆ ಶುರು ಆಗ್ತದೆ ಮತ್ತೆ ಹೋಗ್ತದೆ ಇದೇ ಥರ ನಡೆದಿದೆ ಈಗ ನೀವು ಏನಾರೆ ನಿಮ್ಮ ಪ್ರಕಾರ ನೀವು ಎಮ್ ಎಲ್ ಎರ ಏನಾದರೆ ಧ್ವನಿ ಎತ್ತಿಯಲ್ಲಿ ಇದರಬೇಕು ನಾನು ಸಚಿವ ಸಚಿವರಾದಂಥ ಶಿವಾನಂದ ಪಾಟೀಲ್ ಜೊತೆ ಮಾಡ್ತೀನಿ ತಕ್ಷಣ ರೈತರ ಸೇವೆ ಕರೆದು ಪರಿಹಾರ ಕಂಡು ಬೇಕು ಮತ್ತು ಅವ್ರದ್ದು ರೈತರಿದ್ದಾರೆ ಅವ್ರ ಕಾರ್ಖಾನೆ ಇದೆ ಅವರು ಇದ್ರ ಬಗ್ಗೆ ಆಸಕ್ತಿ ಅಂತ ಗೊತ್ತಾಗ್ತೀನಿ ಸರ್ ರೈತರ ಜೊತೆ ಯಾಕೆ ಅನ್ಯಾಯ ಈ ರೀತಿ ಇಲ್ಲ ಅಂತ ಸರ್ ಈ ಕಬ್ಬು ಬೆಳೆಗಾರರು ಅಂತಲ್ಲ ಇಡೀ ದೇಶದ ರೈತರ ಮೇಲೇ ಸವಾರಿ ಮಾಡ್ತಾವೆ ಬಮ್ಮ ಬಹುರಾಷ್ಟ್ರೀಯ ಕಂಪನಿಗಳು ಈ ದೇಶದಲ್ಲಿ ಒಕ್ಕಲುತನ ಇನ್ನು ಮುಂದೆ ಉಳಿಯೋದಿಲ್ಲ ಎಲ್ಲರೂ ಜಮೀನು ಮಾರಾಟ ಮಾಡೋಕ್ಕರೆ ತಯಾರಾಗಿದ್ದಾರೆ ರೈತರು ಸ್ವಲ್ಪ ದಿವಸದಲ್ಲಿ ಬೀದಿ ಬರ್ತಾರೆ ಆದರೆ ಸರ್ಕಾರಗಳು ರೈತರ ಪರವಾಗಿ ನಿಲ್ತಾ ಇಲ್ಲ ರೈತರ ಪರವಾಗಿ ನಿಲ್ತಾ ಇಲ್ಲ ಭಾಳ ದುರ್ದೈವ ಯಾಕೆಂದರೆ ಚುನಾವಣೆಯಲ್ಲಿ ಚುನಾವಣೆ ಬಂಡವಾಳ ಕೊಡುವಂಥ ಶಕ್ತಿ ನಮ್ಮ ರೈತರಿಗಿಲ್ಲ ಇಲ್ಲ ಹೀಗಾಗಿ ಇವತ್ತು ಯಾರು ಅವರು ಕಾರ್ಖಾನದಾರ್ ಪರವಾಗಿರೋ ಸರ್ಕಾರಗಳು ಇರ್ತವೆ You are